ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಗೌರಿ ಗಣೇಶ ಹಬ್ಬದ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಪ್ರತಿ ವರ್ಷ ಗೌರಿ ಗಣೇಶ ಹಬ್ಬವು ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಮೂರನೇ ಹಾಗೆ ನಾಲ್ಕನೇ ದಿನ ಬರುತ್ತದೆ. ನಾಲ್ಕನೇ ದಿನ ಗಣೇಶ ಚತುರ್ಥಿಯನ್ನು ಆಚರಣೆ ಮಾಡಬೇಕು. ಈ ವರ್ಷ ಯಾವ ದಿನ ಬಂದಿದೆ ಅನ್ನೋದನ್ನು ತಿಳಿಯೋಣ. ವಿನಾಯಕ ಚತುರ್ಥಿ ಈ ವರ್ಷ ಆಗಸ್ಟ್ ಇಪ್ಪತ್ತಾರರ ಮಂಗಳವಾರ ಗೌರಿ ವ್ರತವನ್ನು ಆಚರಿಸಬೇಕು. ಇಪ್ಪತ್ತೇಳರ ಬುಧವಾರ ವಿನಾಯಕ ಚತುರ್ಥಿಯನ್ನು ಆಚರಿಸಬೇಕು. ಈ ವರ್ಷ ಗೌರಿ ಹಬ್ಬವು ಆ ದೇವರಿಗೆ ಸೂಕ್ತವಾದ ದಿನಗಳಲ್ಲಿ ಬಂದಿರುವುದು ತುಂಬ ವಿಶೇಷವಾಗಿದೆ. ಹಾಗೆ ಚತುರ್ಥಿಯ ತಿಥಿಯು ಯಾವಾಗ ಆರಂಭ, ಯಾವಾಗ ಮುಕ್ತಾಯವಾಗುತ್ತದೆ ಎನ್ನುವುದನ್ನು ತಿಳಿಯೋಣ. ಚತುರ್ಥಿ ತಿಥಿಯು ಆಗಸ್ಟ್ ಇಪ್ಪತ್ತಾರನೇ ತಾರೀಕು ಮಂಗಳವಾರ ಮಧ್ಯಾಹ್ನ ಒಂದು ಗಂಟೆ ಐವತ್ನಾಲ್ಕು ನಿಮಿಷಕ್ಕೆ ಆರಂಭವಾಗಿ ಬುಧವಾರ ಮೂರು ಗಂಟೆ ನಲವತ್ನಾಲ್ಕು ನಿಮಿಷದವರೆಗೂ ಇರುತ್ತದೆ. ವಿನಾಯಕ ಚತುರ್ಥಿ ತಿಥಿಯು ಇಪ್ಪತ್ತಾರನೇ ತಾರೀಕು ಮಂಗಳವಾರ ಶುರುವಾಗುವುದರಿಂದ ಮಂಗಳವಾರವೂ ಸಹ ಚಂದ್ರ ದರ್ಶನವನ್ನು ಮಾಡಬಾರದು. ಕೆಲವು ಸಮಯದಲ್ಲಿ ಚಂದ್ರ ಮಧ್ಯಾಹ್ನವೂ ಕಾಣಿಸಿಕೊಳ್ಳುತ್ತಾನೆ, ಆ ಸಮಯದಲ್ಲೂ ಚಂದ್ರ ದರ್ಶನವನ್ನು ಮಾಡಬಾರದು. ಸ್ನೇಹಿತರೆ, ಈ ವಿಷಯ ನೆನಪಿರಲಿ. ಅಪ್ಪಿತಪ್ಪಿಯೂ ಚಂದ್ರ ದರ್ಶನವನ್ನು ಮಾಡಬಾರದು. ಯಾಕೆಂದರೆ ಕಾರಣ ನಿಮಗೂ ಗೊತ್ತಿದೆ ಅಂದುಕೊಳ್ಳುತ್ತೇನೆ ಸ್ನೇಹಿತರೆ. ವಿನಾಯಕ ಚತುರ್ಥಿಯ ದಿನ ಚಂದ್ರ ದರ್ಶನವನ್ನು ಮಾಡಿದರೆ ಮಾಡದೇ ಇರುವ ತಪ್ಪಿಗೆ ಅಪವಾದವನ್ನು ಹೊತ್ತಿಕೊಳ್ಳಬೇಕಾಗುತ್ತದೆ. ಇಪ್ಪತ್ತಾರನೇ ತಾರೀಕು ಮಂಗಳವಾರ ಒಂದು ಗಂಟೆ ಐವತ್ನಾಲ್ಕು ನಿಮಿಷದಿಂದ ಎಂಟು ಗಂಟೆ ಮೂವತ್ತ್ಮೂರು ನಿಮಿಷದವರೆಗೂ ಚಂದ್ರ ದರ್ಶನವನ್ನು ಮಾಡಬಾರದು. ಹಾಗೆಯೇ ಬುಧವಾರವೂ ಸಹ ಬೆಳಿಗ್ಗೆ ಒಂಬತ್ತು ಗಂಟೆ ಹದಿಮೂರು ನಿಮಿಷದಿಂದ ರಾತ್ರಿ ಒಂಬತ್ತು ಗಂಟೆ ಹನ್ನೆರಡು ನಿಮಿಷದವರೆಗೂ ಚಂದ್ರ ದರ್ಶನವನ್ನು ಮಾಡಬಾರದು. ಅನಂತರ ಚಂದ್ರ ದರ್ಶನವನ್ನು ಮಾಡಬಹುದು. ಹಾಗೆಯೇ ಗಣೇಶನನ್ನು ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಎನ್ನುವುದರ ಬಗ್ಗೆ ತಿಳಿಯೋಣ. ಬುಧವಾರ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಬಹುದು. ಮತ್ತೊಂದು ಸಮಯ ಅಂದರೆ ಹನ್ನೊಂದು ಗಂಟೆ ಆರು ನಿಮಿಷದಿಂದ ಒಂದು ಗಂಟೆ ಮೂವತ್ತ್ಮೂರು ನಿಮಿಷದವರೆಗೂ ಗಣೇಶನ ಪೂಜೆಯನ್ನು ಮಾಡಬಹುದು. ಬುಧವಾರ ರಾಹುಕಾಲವು ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಒಂದು ಗಂಟೆಯವರೆಗೂ ಇರುತ್ತದೆ. ಆದ್ದರಿಂದ ಬೆಳಿಗ್ಗೆ ಹನ್ನೊಂದರಿಂದ ಹನ್ನೆರಡರವರೆಗೆ ಗಣೇಶನ ಪೂಜೆ ಮಾಡಿ ಮುಗಿಸಿಕೊಳ್ಳಬೇಕು. ವಿಸರ್ಜನೆ ಮಾಡುವವರು ಬುಧವಾರವೇ ಮಾಡಬಹುದು. ಮೂರು ದಿನ ಇಟ್ಟುಕೊಳ್ಳುವವರು ಶನಿವಾರ ವಿಸರ್ಜನೆಯನ್ನು ಮಾಡಬಹುದು. ಹಾಗೆ ಮತ್ತೊಂದು ದಿನ ಸೆಪ್ಟೆಂಬರ್ ಆರನೇ ತಾರೀಕು ಸಹ
ಗಣೇಶ ವಿಸರ್ಜನೆಯನ್ನು ಮಾಡಬಹುದು.
ಎಲ್ಲರಿಗೂ ಗೌರಿ ಗಣೇಶ ಸುಖ, ಶಾಂತಿ, ನೆಮ್ಮದಿ, ಆಯಸ್ಸು, ಆರೋಗ್ಯ ಕೊಟ್ಟು ಕಾಪಾಡಲಿ ಸ್ನೇಹಿತರೆ. ಎಲ್ಲರಿಗೂ ಶುಭವಾಗಲಿ. ನಮ್ಮ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.